ಎಲ್ಲ ನಮ್ಮ ಮುಂಚೆ ಬಿ ಜೆ ಪಿಯಿಂದ ಏನು ಕಾಂಗ್ರೆಸ್ಗೆ ಸೇರ್ಪಡೆ ಆದವು ಎಲ್ಲ ಪುರಸಭೆ ಸದಸ್ಯರಿರ್ಬೋದು ಎಲ್ಲ ಕಾರ್ಯಕರ್ತರು ಅವ್ರ ಮನಸ್ಸಿಗೆ ಬಹಳ ನೋವಾಗಿದೆ ಯಾಕಂದರೆ ಇಂಥ ನಲ್ವತ್ತು ಪರ್ಸೆಂಟ್ ಉರಿ ಬಿಸಿಲಿನಲ್ಲಿ ನಮ್ಮ ಮನೆ ಕೆಲಸಗಳನ್ನು ಎಲ್ಲ ಬದಿಗಿಟ್ಟು ಈ ಒಂದು ನಾವು ಪಕ್ಷದ ಪರವಾಗಿ ಪಕ್ಷದ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಿದರೂ ಕೂಡ ಅವರು ಈ ಥರ ಒಂದು ಆಪಾದನೆ ಮಾಡ್ತಾ ಇದ್ದಾರೆ ಯಾಕಂದರೆ ಈ ಮುಂಚೆ ನಾನು ಗುಜರಾತಿ ಕಾರ್ಯದಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಒಂದು ಮಾತು ಹೇಳಿದ್ದೆ ಅವಾಗೆಲ್ಲ ಕಾಂಗ್ರೆಸ್ ಮುಖಂಡರಿದ್ದರು ವೀಕ್ಷಕರು ಕೂಡ ಬಂದಿದ್ದರು ಈ ನಿಮ್ಮ ಪ್ರಚಾರ ಸರಿಯಾಗಿ ಇಲ್ಲ ಈಗ ವಿಧಾನಸಭಾ ಇಲೆಕ್ಷನದಲ್ಲಿ ನಮ್ಮ ಲಕ್ಷ್ಮಣ ಸವದಿ ಸಾಹ್ಕರ್ ಎಪ್ಪತ್ತು ಸಾವಿರ ಲೀಡ್ ತೊಗೊಂಡಿದ್ರು ಆ ಥರ ಆಗೋದಿಲ್ಲ ಯಾಕಂದರೆ ಪುರಸಭೆ ಚುನಾವಣೆಯೇ ಬೇರೆ ಇರ್ತದೆ ವಿಧಾನಸಭಾ ಚುನಾವಣೆ ಬೇರೆ ಇರ್ತದೆ ಇದು ಲೋಕಸಭಾ ಚುನಾವಣೆ ಬೇರೆ ಇರ್ತದೆ ಯಾಕಂದರೆ ರಾಷ್ಟ್ರೀಯ ಪಕ್ಷಗಳಲ್ಲಿ ಅವ್ರನ್ನ ಅವ್ರದ್ದೇ ಆದಂಥ ಒಂದು ಮತದಾನಗಳಿರ್ತವೆ ಅವ್ರದೇ ಅವರು ಮನಸ್ಸಿನಲ್ಲಿ ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು ವ್ಯಕ್ತಿ ಬರೋಲ್ಲ ಇಲ್ಲಿ ಈ ಥರ ನಾನು ಅವರು ಪ್ರಚಾರ ನಿಮ್ಮದು ಹಿಂಪ್ ಇದೆ ನೀವು ಸರಿಯಾಗಿ ಇದನ್ನು ತಿದ್ದುಪಡಿ ಮಾಡ್ಕೋಬೇಕು ಅಂದ್ರೆ ಹತ್ತು ಸಾವಿರ ಲೀಡ್ ಆಗೋದ್ರೂ ಕಠಿಣ ಐತಿ ನೀವು ಎಪ್ಪತ್ತು ಸಾವಿರ ಲೀಡ್ ಏನಾಗಿತ್ತು ಅದು ಬರ್ತದಂಥ ವಿಶ್ವಾಸ ಇಟ್ಕೋಬೇಡ್ರಿ ನೀವು ಪ್ರಚಾರ ಚುನಾವಣೆ ಒಂದು ಸರಿಯಾದ ಕಾರ್ಯದಿಂದ ಮಾಡಿದರೆ ಮಾತ್ರ ಒಂದು ನಮ್ಮ ಹತ್ತಿನಿ ಮತಕ್ಷೇತ್ರದಲ್ಲಿ ಲೀಡ್ ಆಗ್ತೈತಿ ಇರ್ಲಿಕ್ಕೆ ಆಗೋದಿಲ್ಲ ಅಂತ ನಾನು ಮುಂಚೆನೇ ಹೇಳಿದ್ದೆ ಆದರೂ ಕೂಡ ಕೊನೆಯವರೆಗೂ ಅದನ್ನು ಅವರು ಯಾರೂ ಪದ್ಧತಿನ ಚೇಂಜ್ ಮಾಡಲಿಲ್ಲ ಇಲ್ಲಿ ಸಾಕಷ್ಟು ನಮ್ಮ ಪುರಸಭೆ ಮುಖಂಡರಿದ್ರು ಪುರಸಭೆ ಸದಸ್ಯರೇ ಇವರು ವಾರ್ಡ್ ಇವರು ಚುನಾವಣೆ ಇವ್ರ ಕೈಲೇನೇ ಕೊಡಲಿಲ್ಲ ಅವಿಶ್ವಾಸ ಮಾಡಿದರು ಇವರು ಈಗ ಕೆಲವೊಂದು ಸುಂಕತ್ತು ಮತ್ತು ನಾವು ಮುಂಚೆನೇ ಹೇಳಿದ್ವಿ ನೀವು ನಮ್ಮ ಮೇಲೆ ಆಪಾದನೆ ಮಾಡೋರು ನಾವು ನಾವು ತಟಸ್ತಿರ್ತೀವಿ ನೀವು ಇಲೆಕ್ಷನ್ ಮಾಡ್ಕೊಡ್ರಿ ಚುನಾವಣೆ ಮಾಡಿರಿ ನಮ್ಮದು ಅಭ್ಯಂತರ ಇಲ್ಲ ಅಂತ ಹೇಳಿದ್ವಿ ಆದರೂ ಕೂಡ ಅವರು ನಮ್ಮ ಮೇಲೆ ವಿಶ್ವಾಸ ಇಟ್ಟಾರ ನಾವು ಅವರ ವಿಶ್ವಾಸ ನಾವು ಮಾಡಿದ್ದೀವಿ ಕೆಲಸ ಮಾಡಿದರೂ ಕೂಡ ಇದು ಆಪಾದನೆ ಭಾಳ ದೊಡ್ಡ ಬೇಜಾರಾಗಿದೆ ಇದೇ ರೀತಿ ಇದು ವಾರ ಮಾಡ್ತಾ ಇದ್ರೆ ಅತನಿಯಲ್ಲಿ ಕಾಂಗ್ರೆಸ್ ಅಂತ ಹೇಳಿಕೆ ವಿಚಾರ ಆಮೇಲೆ ಕಾಂಗ್ರೆಸ್ ಪುರಸಭೆ ಸದಸ್ಯರು ಏನು ಒಂಬತ್ತು ಮಂದಿ ಬಿಜೆಪಿ ಒಂಬತ್ ಮಂದಿ ಕಾಂಗ್ರೆಸ್ ಕಾಂಗ್ರೆಸ್ ಲೀಡ್ ಒಳಗ ಹೈಯೆಸ್ಟ್ ಕಾಂಗ್ರೆಸ್ ಲೀಡ್ ಆಗೈತಿ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ